ಮರಣದಲ್ಲಿ ಧನಿಷ್ಠಾಪಂಚಕ, ಧನಿಷ್ಠ, ಶತತಾರ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ಈ ಐದು ನಕ್ಷತ್ರಗಳಲ್ಲಿ ಇವಕ್ಕೆ ಪಂಚಕ ನಕ್ಷತ್ರಗಳು ಅಂತ ಕರೀತಾರೆ. ಈ ಐದು ನಕ್ಷತ್ರದಲ್ಲಿ ಮರಣ ಆದರೆ ಏನಾಗುತ್ತೆ ಅಂಥೇಳಿ ಗರುಡ ಪುರಾಣದೊಳಗೆ ಬರುತ್ತೆ ಒಂದು ಶ್ಲೋಕ. ಪಂಚಕೇಶು ಮೃತೋ ಯಸ್ತು ನ ಗತಿಂ ಲಭತೆ ನರಃ ದಾಹಸ್ತತ್ರ ನ ಕರ್ತವ್ಯ ಕೃತೇನ್ಯ ಮರಣಂ ಭವೇತ್. ಈ ರೀತಿಯಾಗಿ ಪಂಚಕದಲ್ಲಿ ಯಾರಿಗೆ ಮರಣ ಆಗುತ್ತೋ ಅಥವಾ ದಹನ ಆಗುತ್ತೋ ಅವರಿಗೆ ಗತಿ ಆಗೋದಿಲ್ಲ, ಸದ್ಗತಿ ಆಗೋದಿಲ್ಲ, ಮೋಕ್ಷ ಆಗೋದಿಲ್ಲ. ಅದಕ್ಕೆ ಶಾಂತಿ ಮಾಡಬೇಕು. ಶಾಂತಿ ಮಾಡದಲೇ ನಾವೇನಾದರೂ ದಹನ ಮಾಡಿದ್ವಿ ಅಂತಂದರೆ ಅಥವಾ ನಾವು ಯಾವುದೇ ಶಾಂತಿಯನ್ನು ಮಾಡಲಿಲ್ಲ ಅಂತಂದರೆ ಅವರ ಮನೆಯಲ್ಲಿ ಮತ್ತೆ ಯಾರದಾದರೂ ಮರಣ ಆಗುತ್ತೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಪಂಚಕ ನಕ್ಷತ್ರಗಳಿದ್ದಾಗ, ತ್ರಿಪಾದಿ ನಕ್ಷತ್ರಗಳಿದ್ದಾಗ ಶಾಂತಿಯನ್ನು ಮಾಡಲೇಬೇಕು.